ನಮಸ್ಕಾರ ಸ್ನೇಹಿತರೆ, ಈಗೀಗ ಬ್ರೇಕಿಂಗ್ ನ್ಯೂಸ್ ಬರ್ತೀವಿ. ಏನಪ್ಪಾ ಅಂತಂದ್ರೆ ಕನ್ನಡ ಬಿಗ್ ಬಾಸ್ ಮನೆಯನ್ನ ಈಗ ಅಧಿಕಾರಿಗಳು ಸೀಸ್ ಮಾಡಿದ್ದಾರೆ ಎಂಬ ಮಾಹಿತಿ ಹೊರಬಿದ್ದಿದೆ. ಹೌದು, ಇದೇ ಕ್ಷಣಗಳಲ್ಲಿ ಅಲ್ಲಿ ಗೇಟ್ಗಳಿಗೆ ಬೀಗ ಹಾಕಲಾಗಿದ್ದು ಎಲ್ಲ ಸಿಬ್ಬಂದಿ ಮತ್ತು ಸ್ಪರ್ಧಿಗಳನ್ನ ಮನೆ ಹೊರಗಡೆ ಕಳಿಸ್ತಾ ಇದ್ದಾರೆ. ಏನಿದು ಡ್ರಾಮಾ? ಯಾಕೆ ಬಿಗ್ ಬಾಸ್ ಮನೆ ಮೇಲೆ ಅಧಿಕಾರಿಗಳು ಕಣ್ಬಿತ್ತು? ಏನ್ ಕತೆ? ಸಂಪೂರ್ಣ ವಿವರ ವಿಡಿಯೋ ಬನ್ನಿ ವಿಡಿಯೋನ ಶುರು ಮಾಡೋಣ. ಸ್ನೇಹಿತರೆ, ಸದ್ಯಕ್ಕೆ ಬಿಗ್ ಬಾಸ್ ಮನೆ ಸಂಪೂರ್ಣವಾಗಿ ಖಾಲಿಯಾಗಿದೆ ಅಂತ ಮಾಹಿತಿ ಬರ್ತಾ ಇದೆ. ಅಲ್ಲಿರುವ ಸಿಬ್ಬಂದಿಗಳನ್ನ ಕೂಡ ಹೊರಗಡೆ ಕಳಿಸಲಾಗಿದೆ ಅಂತೆ. ತಹಸೀಲ್ದಾರ್ ಬಂದಿದ್ದಾರೆ ಮತ್ತು 4 ಗೇಟ್, ಬಿಗ್ ಬಾಸ್ ಏನಿದೆ 4 ಗೇಟ್ ಇದೆ ಅಂತೆ. ಆ ಗೇಟ್ಗಳಲ್ಲಿ 3 ಗೇಟ್ಗಳನ್ನ ಈಗಾಗಲೇ ಸೀಸ್ ಮಾಡಿದ್ದಾರೆ. ಒಂದ್ ಗೇಟ್ ಮಾತ್ರ ಓಪನ್ ಇಟ್ಟಿದ್ದಾರೆ. ಯಾಕಂತಂದ್ರೆ ಒಂದ್ ಗೇಟ್ ಓಪನ್ ಇಟ್ಟಿರೋದು ಯಾಕಂದ್ರೆ ಒಳಗಡೆ ಯಾರಾದ್ರೂ ಇದ್ಬಿಟ್ರೆ ಅವ್ರನ್ನ ಹೊರಗಡೆ ಬರಲು ಕೂಡ ಕರೀಲಿಕ್ಕೆ ಈ ಗೇಟ್ನ ಓಪನ್ ಇಟ್ಟಿದ್ದಾರೆ. ಅಧಿಕಾರಿಗಳು ಒಳ ಹೋಗುವ ಮುಂಚೆ ಕೆಲವು ಸಿಬ್ಬಂದಿಗಳು ಮತ್ತು ಒಳಗಡೆ ಕೆಲಸ ಮಾಡ್ತಿದ್ದ ಜನರು ಹೊರಗಡೆ ಹೋಗ್ಬಿಟ್ಟಿದ್ದಾರಂತೆ. ಆದ್ರಿಂದ ಪೊಲೀಸರು ಒಳ ಹೋದಾಗ ಅಲ್ಲಿ ಯಾರೂ ಇರ್ಲಿಲ್ಲ, ಸ್ಪರ್ಧಿಗಳು ಇಲ್ಲ, ಸಿಬ್ಬಂದಿ ಇಲ್ಲ, ಸಂಪೂರ್ಣ ಬಿಗ್ ಬಾಸ್ ಮನೆ ಖಾಲಿ ಖಾಲಿ ಖಾಲಿ. ಈ ಬಿಗ್ ಬಾಸ್ ಮನೆ ಏನಿದೆ ಕೇವಲ ಒಂದು ಸೆಟ್ ಅಲ್ಲ, ಅದು ಸುಮಾರು 35 ಎಕರೆ ಪ್ರದೇಶದಲ್ಲಿ ನಿರ್ಮಿಸಲ್ಪಟ್ಟ ಒಂದು ಸ್ಟುಡಿಯೋ ಆಗಿದೆ. ಅದರೊಳಗೆ ಹಲವು ವಿಭಾಗಗಳಿವೆ. ಸ್ಟುಡಿಯೋ, ತಾಂತ್ರಿಕ ವಿಭಾಗ, ಕಂಟ್ರೋಲ್ ರೂಮು ಮತ್ತು ಬಿಗ್ ಬಾಸ್ ಸೆಟ್. ಇದೇ ಸ್ಥಳವನ್ನ ಸಾಮಾನ್ಯ ಜನರು ಕೂಡ ಭೇಟಿ ನೀಡಿ ವೀಕೆಂಡ್ಗಳಲ್ಲಿ ಸಮಯ ಕೂಡ ಕಳೀತಾ ಇದ್ರು. ಹೀಗಾಗಿ ಇಂದು ಅಲ್ಲಿದ್ದ ಕೆಲ ಜನರು ಕುಟುಂಬ ಸಮೇತ ಬಂದವರನ್ನು ಕೂಡ ಹೊರಗಡೆ ಕಳಿಸಲಾಗಿದೆ. ತಹಸೀಲ್ದಾರ್ ಅವರು ಆದೇಶದ ಪ್ರಕಾರ ಇಂದು ಸಂಜೆ 7:30 ಒಳಗೆ ಎಲ್ಲರೂ ಏನಿದ್ದಾರೆ ಎಲ್ಲ ಖಾಲಿ ಮಾಡಿಬಿಡ್ಬೇಕು ಅಂತ ಕೂಡ ಸೂಚನೆ ಕೊಡಲಾಗಿದೆ. ಹೀಗಾಗಿ ಎಲ್ಲರೂ ಸ್ಥಳವನ್ನು ಖಾಲಿ ಮಾಡಲಾಗಿದೆ. ಪೊಲೀಸರು ಒಳಗಡೆ ಹೋದ್ರು ಯಾರು ಇರ್ಲಿಲ್ವಂತೆ, ಅವ್ರಿಗೂ ಸರಿಯಾದ ಮಾಹಿತಿ ಸಿಕ್ಕಿಲ್ಲ ಅಂತ ಕೂಡ ವರದಿಗಳು ಹೇಳ್ತಾ ಇದ್ದಾವೆ. ಕೆಲವರು ಒಳಗಡೆ ಕೆಲಸ ಮಾಡ್ತಿದ್ರು, ಮುಂಚಿತವಾಗಿ ಹೊರ ಹೋದ್ರು, ಯಾರಾದ್ರೂ ಒಳಗಡೆ ಇರ್ತಾರೆ ಅನ್ನೋದನ್ನು ಕೂಡ ಅಧಿಕಾರಿಗಳು ಈಗ ಖಚಿತಪಡಿಸ್ಕೊಳ್ತಾ ಇದ್ದಾರೆ. ಯಾಕೆಂದ್ರೆ 4ನೇ ಗೇಟ್ ಕೂಡ ಬಂದ್ ಮಾಡಬೇಕಲ್ಲ, ಆ ಕಾರಣಕ್ಕೋಸ್ಕರ. ಪೊಲೀಸರ ಮಾಹಿತಿ ಪ್ರಕಾರ ಬಿಗ್ ಬಾಸ್ ತಂಡದ ಸ್ಪಷ್ಟ ಮಾಹಿತಿ ಕೊಡಲಾಗಿಲ್ಲ, ಯಾರು ಸ್ಪಷ್ಟವಾಗಿ ಏನೂ ಹೇಳ್ತಾ ಇಲ್ಲ. ಆದ್ರೆ ಇದರ ಪರಿಣಾಮ ಪೊಲೀಸರು ಹೈರಾಣಾಗ್ತಾ ಇದ್ದಾರೆ. ಪೊಲೀಸರಿಗೆ ಚಳ್ಳೆಹಣ್ಣು ತಿನ್ನಿಸಿದಂತಾಗಿದೆ ಎನ್ನುವಂತೆ ಮಾತುಗಳು ಕೂಡ ಸಾಮಾಜಿಕ ಮಾಧ್ಯಮದಲ್ಲಿ ಕೇಳಿ ಬರ್ತಾ ಇದೆ. ಸದ್ಯಕ್ಕೆ ಸ್ಪಷ್ಟ ಮಾಹಿತಿ ಇಲ್ಲದೆ ಇದ್ರು ಕೆಲವು ವರದಿಗಳೇನು ಹೇಳ್ತಾ ಇದೆ ಅಂತಂದ್ರೆ, ಏನಿದೆ ಲ್ಯಾಂಡ್ ಡಾಕ್ಯುಮೆಂಟ್ಸ್ ಇರ್ಬೋದು, ಪರವಾನಗಿ ಏನಾಗುತ್ತೆ ಏನಿದೆ ಸರ್ಟಿಫಿಕೇಟ್ಗಳು ಬೇಕಾಗುತ್ತಲ್ವಾ, ಮತ್ತು ಲೀಗಲ್ ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ, ನಿರ್ಮಾಣ ಅನುಮತಿ ಏನಿದೆ ಸಂಬಂಧವಾದ ಸಮಸ್ಯೆ ಇರ್ಬೋದು. ಕೆಲವರು ಹೇಳ್ತಾರೆ ಶೂಟಿಂಗ್ ಸಂಬಂಧಿತ ನಿಯಮ ಪಾಲನೆ ವಿಷಯದಲ್ಲೂ ಕೂಡ ಅಸಮಾಧಾನ ಉಂಟಾಗಿದೆ. ಆದರೆ ಈ ಬಗ್ಗೆ ಅಧಿಕೃತ ಮಾಹಿತಿ ಇನ್ನೂ ಹೊರಬಂದಿಲ್ಲ. ಒಟ್ಟಾರೆ ಬಿಗ್ ಬಾಸ್ ಮನೆಯಲ್ಲಿ ನಡೀತಿರುವ ಈ ಬೆಳವಣಿಗೆ ಈಗ ಎಲ್ಲರ ಕುತೂಹಲವನ್ನು ಹೆಚ್ಚಿಸಿದೆ. ಬಿಗ್ ಬಾಸ್ ಸೀಸನ್ ಈಗ ತಾತ್ಕಾಲಿಕವಾಗಿ ನಿಂತಿದೆಯಾ ಅಥವಾ ಹೊಸ ಸ್ಥಳಕ್ಕೆ ಶಿಫ್ಟ್ ಆಗುತ್ತಾ ಅಂತ ಕೂಡ ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಬಿಗ್ ಬಾಸ್ ಒಂದೇ ವಾರ ಶುರು ಆಯಿತು, ಅಮಿತ್ ಕೂಡ ಹೋಗಾಯ್ತು, ಕರಿಬಸವ ಕೂಡ ಮನೆಗೆ ಹೋಗಾಯ್ತು. ಈಗ ನೋಡಿದ್ರೆ ಈಗ ಕಂಟೆಸ್ಟೆಂಟ್ಗಳೆಲ್ಲ ಮನೆಗೆ ಕಳಿಸ್ಬಿಟ್ಟಾರೆ ನೋಡಿ. ಹೀಗಾಗಿ ಸ್ನೇಹಿತರೆ, ಬಿಗ್ ಬಾಸ್ ಮನೆ ಸದ್ಯಕ್ಕೆ ಸಂಪೂರ್ಣ ಖಾಲಿಯಾಗಿದೆ. ತಹಸೀಲ್ದಾರ್ ಕೂಡ ಬಂದು ಬೀಗ ಹಾಕಿದ್ದಾರೆ. ಅಧಿಕಾರಿಗಳು ಸ್ಥಳವನ್ನು ಸೀಸ್ ಮಾಡಿದ್ದಾರೆ. ಮುಂದಿನ ಕೆಲವು ಗಂಟೆಗಳಲ್ಲಿ ಅಧಿಕೃತ ಹೇಳಿಕೆ ಹೊರಬರುವ ಸಾಧ್ಯತೆ ಇದೆ. ನೀವು ಬಗ್ಗೆ ಏನ್ ಅಂದ್ಕೊಳ್ತೀರಾ? ಬಿಗ್ ಬಾಸ್ ಸೀಸ್ ಆಗುವ ಸರಿಯಾ ತಪ್ಪಾ ಅಂತ ಕೂಡ ನಿಮ್ಮ ಅಭಿಪ್ರಾಯನ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ನಿಮ್ಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ. ಸುದ್ದಿ ನಿಜಕ್ಕೂ ಶಾಕ್ ಆಗಿದ್ದಾರೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮತ್ತೆ ಭೇಟಿಯಾಗೋಣ ಹೊಸ ಅಪ್ಡೇಟ್ನಲ್ಲಿ. ಬಾಯ್ ಬಾಯ್.